ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, MB Tech Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದಾರೆ. 2025ರಲ್ಲಿ ಹೊಸ ಚಾನಲ್ ಕ್ರಿಯೇಟ್ ಮಾಡಬೇಕಾದ್ರೆ ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಯಾವ ಒಂದು ಕಂಟೆಂಟ್ ಮಾಡಿದ್ರೆ ಮಾನಿಟೈಸೇಷನ್ಗೆ ಹೆಲ್ಪ್ ಆಗುತ್ತೆ, ಆಮೇಲೆ ಲಾಂಗ್ ಟರ್ಮ್ ಆಗಿ ರನ್ ಆಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಇವಾಗ ನಿಮ್ಮ ಫಸ್ಟ್ ನಿಮಗೆ ಯಾವ ರೀತಿ ಒಂದು ನಿಮಗೆ ಚಾನಲ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ, ಅದ್ರ ಬಗ್ಗೆ ನೀವು ಫಸ್ಟ್ ಮೈಂಡಲ್ಲಿ ಸೆಟ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಫಸ್ಟ್ ನಿಮ್ಮ ಒಂದು ಮೈಂಡ್ ಸೆಟ್ಟಲ್ಲೇ ನಿಮಗೆ ಯಾವ ಒಂದು ರೀತಿ ಚಾನಲ್ ಮಾಡಬೇಕು ಅನ್ನೋದೇ ಇರಲಿಲ್ಲ ಅಂತಂದರೆ, ಸೊ ನೀವು ಆಮೇಲೆ ಮಿಕ್ಸ್ಡ್ ಕಂಟೆಂಟ್ ಹಾಕಿದರೆ ಅದು ಮಾನಿಟೈಸೇಷನ್ ಆಗೋದಿಲ್ಲ. ಫಸ್ಟ್ ಒಮ್ಮೆ ಟೆಕ್ನಾಲಜಿ ಹಾಕ್ತೀರಿ, ಆಮೇಲೆ ಲಾಕ್ಸ್ ಹಾಕ್ತೀರಿ, ಆಮೇಲೆ ಮ್ಯೂಸಿಕ್ ಹಾಕ್ತೀರಿ. ಸೊ ಈ ರೀತಿ ಇರುವಾಗ ಆ ಚಾನಲ್ ಮಾನಿಟೈಸೇಷನ್ ಆಗೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಇವಾಗ ಯಾವುದೇ ಒಂದು ಚಾನಲ್ಲು ಒಂದು ಸೇಮ್ ಒಂದು ಕಂಟೆಂಟ್ನ ಮ್ಯಾನೇಜ್ ಮಾಡಬೇಕಾಗುತ್ತೆ. ಯಾಕಂದರೆ ಅವರು ಟೆಕ್ನಾಲಜಿ ಸಂಬಂಧಪಟ್ಟ ವೀಡಿಯೋಗಳು ಮಾಡ್ತಿದ್ದರೆ, ಸೊ ಟೆಕ್ನಾಲಜಿ ವೀಡಿಯೋನೇ ಮಾಡ್ತಾ ಇದ್ದರೆ ಅದು ಟೆಕ್ನಾಲಜಿ ಇವ ರಿಲೇಟೆಡ್ ಏನು ವೀಡಿಯೋಸ್ ಇರುತ್ತಲ್ಲ, ಸೊ ಅದರಲ್ಲಿ ಅದು ಸಜೆಷನ್ನ ತೋರಿಸ್ತಾ ಇರುತ್ತೆ. ಆಮೇಲೆ ಲಾಂಗ್ ಟರ್ಮ್ ಆಗಿ ಅದು ಮುಂದೆ ಯೂಟ್ಯೂಬಲ್ಲಿ ಗ್ರೋ ಆಗುತ್ತೆ. ಲಾಂಗ್ ಟರ್ಮ್ ಯಾವ ರೀತಿ ಆಗುತ್ತೆ? ಫಾರ್ ಎಕ್ಸಾಂಪಲ್, ಇವಾಗ how to make video from using AI ಅಂತ ಹೊಡೆದಿರ್ತಾರೆ, ನಿಮ್ಮ ಟೈಟಲ್ ಇರುತ್ತೆ. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯಿಂದ ಯಾವ ರೀತಿ ಒಂದು ವಿಡಿಯೋ ಮಾಡೋದು ಅಂತ ಸೊ ಅಲ್ಲಿ ನೀವು ಆ ಒಂದು ವಿಡಿಯೋದಲ್ಲಿ ತೋರಿಸಿರ್ತೀರ. ಇನ್ನೊಂದು 5-6 ತಿಂಗಳು ಬಿಟ್ಟು ಒಬ್ರು ಯಾರೋ ಅದನ್ನು ಆ ರೀತಿ ವಿಡಿಯೋ ಮಾಡಬೇಕಾಗಿರುತ್ತೆ AI tool use ಮಾಡಿಕೊಂಡು. ಸೊ ಆವಾಗ ಅವ್ರು ಸರ್ಚ್ ಮಾಡ್ತಾರೆ, so how to make video using AI tool ಅಂತಂದು. ಸೊ ಆಗ ನಿಮ್ಮ ಒಂದು ವಿಡಿಯೋ ಅಲ್ಲಿ ಸಜೆಷನ್ ಆಗುತ್ತೆ. ಸೊ ಅದು 2-3 ತಿಂಗಳ ಆದ ನಂತರ ಅವನು ಸರ್ಚ್ ಮಾಡಿದರೆ ಅಲ್ಲಿ ನಿಮಗೆ ಸಜೆಷನ್ ಆಗುತ್ತೆ. ಈ ರೀತಿ ಲಾಂಗ್ ಟರ್ಮ್ ವೀಡಿಯೋಸ್ ಮಾಡೋದ್ರಿಂದ ನಿಮಗೆ ನಿಮ್ಮ ಒಂದು ಚಾನಲ್ ತುಂಬ ಅಂದರೆ ತುಂಬ ಬೇಗನೆ ಮಾನಿಟೈಸೇಷನ್ ಆಗುತ್ತೆ. ಯಾಕಂದರೆ ಅವನು ಅಲ್ಲಿ ನಿಮ್ಮದು ನೀವು ಕ್ರಿಯೇಟ್ ಮಾಡಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ ಒಂದು 2 ತಿಂಗಳಾಗಿದೆ, ಆಮೇಲೆ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿನೂ ನೀವು ಒಂದು 2 ತಿಂಗಳಾಗಿದೆ. ಸೊ ಅಲ್ಲಿ ನೀವು ಮಿನಿಮಮ್ ಒಂದು 5 ನಿಮಿಷ ಆದರೂ ಆ ವಿಡಿಯೋ ಮಾಡಿರ್ತೀರಲ್ಲ, ಸೊ ಹಂಗಾಗಿ ಅವನು 5 ನಿಮಿಷ ಆದರೂ ನೋಡೇ ನೋಡ್ತಾರೆ. ಆವಾಗ ನಿಮಗೆ ಅಲ್ಲಿ ಒಂದು ವಾಚ್ಡ್ ಅವರು ಬರುತ್ತೆ. ಇನ್ನೂ ನೀವು 1 ಇಯರ್ ಕಂಪ್ಲೀಟ್ ಆಗಿರೋಂಗಿಲ್ಲ, ಬಟ್ ಕ್ರಿಯೇಟ್ ಮಾಡಿ 2 ತಿಂಗಳಿರುತ್ತೆ, ಅಲ್ಲಿ ಒಂದು ಮಿನಿಮಮ್ 5 ನಿಮಿಷ ಆದರೂ ನಿಮಗೆ ವಾಚ್ಡ್ ಅವರ್ ಸಿಗುತ್ತೆ. ಆಮೇಲೆ ಅವನ ಕಡೆಯಿಂದ ನಿಮ್ಮ ಆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬರು ಮತ್ತು ಒಂದು ಲೈಕು ಸಿಗುತ್ತೆ. ಸೊ ನೀವು ಲಾಂಗ್ ಟರ್ಮ್ ವಿಡಿಯೋ ಮಾಡೋದ್ರಿಂದ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ನಾನು ಹೇಳಿದೆ ಅಂತಂದರೆ, ನೀವೇನಾದರೂ ವೀಡಿಯೋಸ್ ಮಾಡಿದರೆ, ಲಾಂಗ್ ಟರ್ಮ್ ವೀಡಿಯೋಸ್ ಮಾಡಿದರೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಅದಕ್ಕೋಸ್ಕರನೇ ಈ ಒಂದು ವಿಡಿಯೋ ಮೂಲಕ ನಿಮಗೆ ನಾನು ಕೇಳ್ಕೊಳ್ಳೋದೇನಂತಂದರೆ, ಲಾಂಗ್ ಟರ್ಮ್ ವೀಡಿಯೋಸ್ಗಳನ್ನು ಮಾಡಿ. ಫಾರ್ ಎಕ್ಸಾಂಪಲ್ ಟೆಕ್ನಾಲಜಿ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ಆಮೇಲೆ ಸ್ಪೋರ್ಟ್ಸ್, ಏನೇ ಒಂದು ನೀವು ಒಂದು ವೀಡಿಯೋಸ್ಗಳನ್ನು ಮಾಡೋದಿದ್ರೂ ಲಾಂಗ್ ಟರ್ಮ್ ಆಗಿರಬೇಕು ಅವು. ಅಂದರೆ 5 ವರ್ಷ ಬಿಟ್ಟು ಅದು ನೀವು ಒಂದು ಏನೋ ಒಂದು ಕಂಟೆಂಟ್ ಅವ್ರ ಬಗ್ಗೆ ಸರ್ಚ್ ಮಾಡಿದರೆ ಅದರಲ್ಲಿ ನಿಮ್ಮ ಒಂದು ವಿಡಿಯೋನೂ ಇರಬೇಕು. ಸೊ ಹಾಗಾಗಿ ಅಂಥ ವಿಡಿಯೋಗಳನ್ನು ಮಾಡಿದರೆ ಮಾತ್ರ ನಿಮ್ಮ ಒಂದು ಚಾನಲ್ ಜಾಸ್ತಿ ಗ್ರೋ ಅಪ್ ಇರುತ್ತೆ. ಆಮೇಲೆ ಯೂಟ್ಯೂಬ್ನು ರೆಕಮೆಂಡ್ ಮಾಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಬೇರೆ ಬೇರೆ ದೊಡ್ಡ ದೊಡ್ಡ ವೀಡಿಯೋಸ್ಗಳನ್ನು ನೋಡ್ತಿರ್ಬೋದು, ಅವ್ರದ್ದೆಲ್ಲ ಯಾವ ರೀತಿ ಡೈಲಿ ಡೈಲಿ ರನ್ನಿಂಗ್ ಆಗ್ತಾ ಇರುತ್ತೆ, ಅವ್ರ ಹೆಸ್ರು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ನಿಮ್ಮ ಹೆಸರು ಎಲ್ಲರಿಗೂ ಲಾಂಗ್ ಟರ್ಮಾಗಿ ಗೊತ್ತಿರಬೇಕಂತಂದರೆ ನೀವು ಆ ರೀತಿಯೇ ಕಂಟೆಂಟ್ ಮಾಡಿದರೆ ಸಕ್ಸಸ್ ಆಗ್ತಾರೆ, ಇಲ್ಲಾಂದರೆ ಫೇಲ್ ಆಗ್ತಾರೆ. ಯಾಕಂದರೆ ಈ ಒಂದು ಯೂಟ್ಯೂಬಲ್ಲಿ ನಾನೇನು ವೀಡಿಯೋಗಳು ಮಾಡ್ತಾಯಿದ್ದೀನಲ್ಲ, ಸೊ ಇದೆಲ್ಲ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸಿಂದ. ಸೊ ನಾನು ಮಾಡಿರೋ ತಪ್ಪುಗಳು ಬೇರೆ ಯಾರೂ ಮಾಡಬಾರ್ದು ಅಂತ ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಾನು ತಿಳಿಸ್ಕೊಡೋಕ್ಕೆ ಈ ಚಾನಲ್ ಓಪನ್ ಮಾಡಿದ್ದೀನಿ. ನಾನು ಏನೇನು ಟ್ರಿಕ್ಸ್ ಹೇಳ್ತೀನಲ್ಲ, ಸೊ ನೀವು ಅವು ಖಂಡಿತ ಫಾಲೋ ಮಾಡಿ, ನಿಮಗೆ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಇವಾಗ ನಾನು ಸದ್ಯಕ್ಕೆ ಇನ್ನೊಂದು ಚಾನಲ್ನ ಅಂದರೆ ಎಲ್ಲ ರೀತಿಯೂ ನಾನು ರಿಸರ್ಚ್ ಮಾಡಿನೇ ಈ ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದೀನಿ ನಿಮಗೋಸ್ಕರ, ಹಂಚ್ಕೊಳ್ಳೋಕ್ಕೋಸ್ಕರ. ಸೊ ಇದನ್ನು ಈ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಯಾಕಂದರೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ. ಸೊ ನಾನು ಅಷ್ಟೇ ಕೇಳ್ಕೊಳ್ಳೋದು, ಯಾರು ಯಾಕಂದರೆ ಪೇಷನ್ಸ್ನ ಕಳ್ಕೊಬೇಡಿ. ಯಾಕಂದರೆ ಇವ್ರೇನು ಹೇಳ್ತಾರಪ್ಪ, ಎಲ್ಲ ಎಲ್ಲ ಸಿಗುತ್ತೆ ನಮಗೆ, ನಮ್ಗೆ ಗೊತ್ತು ಹೆಂಗೆ ಯೂಟ್ಯೂಬ್ ಅಂತ, ಬಟ್ ನಿಮಗೂ ಗೊತ್ತಿರುತ್ತೆ. ಬಟ್ ಅಲ್ಲಿ ಮಾಡಿರೋದು ಒಂದು ಸಣ್ಣ ಮಿಸ್ಟೇಕಿಂದ ನಿಮ್ಮದು ಎಷ್ಟು ಏನು ಪೇಷನ್ಸು, ಟೈಮಿಂಗ್ಸ್ ಎಲ್ಲ ಹಾಳಾಗುತ್ತೆ. ಹಾಗಾಗಿ ವೇಟ್ ಮಾಡಿ, ಆರಾಮಾಗಿಯೇ ಯೂಟ್ಯೂಬ್ ಚಾನಲ್ನ ನಡೆಸ್ಕೊಂಡು ಹೋಗಿ ಅಂತ ಕೇಳ್ತೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.